Hi hello friends, welcome back to my YouTube channel.
Hi hello friends, welcome back to Nanu nanna kanasu YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ಎಲ್ಲರಿಗೂ ಹ್ಯಾಪಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹೇಳು.
ಗೌರಿ ಗಣೇಶ.
ಹ್ಯಾಪಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ನಾವು ನಮ್ಮ ಗಣೇಶ, ನಮ್ಮ ಮಣ್ಣಿನ ಗಣೇಶನ ಮಾಡಿದ್ದೀವಿ. ಇವಾಗ ನಾವು ತೋರಿಸುತ್ತೇವೆ, ಬನ್ನಿ.
ಹಂಗಲ್ಲ, ಏನ್ ಗೊತ್ತಾ, ಇವತ್ತು ನನ್ನ ಮಗ ಅವನೇ ರೆಡಿ ಮಾಡಿರೋಂಥ ಗಣೇಶನ ನಾವು ಕೂರಿಸಿದ್ದೀವಿ.
ಎಲ್ಲ ನೋಡಿ ಹಾರೈಸ್ತೀವಿ. ಹ್ಞೂ, ಹಂಗೆ ಹೇಳ್ಬೇಕು.
ಸಿಂಪಲ್ಲಾಗೆ ನಾವು ಗಣೇಶನ ರೆಡಿ ಮಾಡಿದ್ದೀವಿ.
ರಮೇಶ್ ಆಯ್ತಾ?
ಅದು ನನ್ನ ಮಗ ಮಾಡಿರೋಂಥ ಗಣೇಶ ಚೆನ್ನಾಗಿದೆ. ಸಿಂಪಲ್ಲಾಗೆ ನಾವು ಗಣೇಶನ ಹಬ್ಬನ ಆಚರಣೆ ಮಾಡಿದ್ದೀವಿ. ಎಲ್ಲರೂ ಹಬ್ಬ ಆಚರಿಸ್ತಾ ಇದ್ದೀರಲ್ವಾ? ಹೇಗಿದೆ ನಿಮ್ಮ ಮನೆಯಲ್ಲಿ ಹಬ್ಬ?
ಇದನ್ನ ತೋರಿಸೋಣ.
ಮಾತಾಡು.
ಹಾ, ನಮ್ಮ ಮನೆಯಲ್ಲೆಲ್ಲ ಚೆನ್ನಾಗಿದೆ.
<laughs> ನಾವು ಚೆನ್ನಾಗಿ ಸಿಂಪಲ್ಲಾಗಿ ಹಬ್ಬ ಮಾಡಿದ್ದೀವಿ.
ಇವಾಗ ಹಾ
ಬನ್ನಿ, ನಮ್ಮ ಮನೆಯಲ್ಲಿರೋ ಗಣೇಶ ಹೇಗಿದೆ ಅಂತ ನಿಮಗೆ ತೋರಿಸ್ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಪುಟಾಣಿ ಗಣಪ ಹೆಂಗಿದ್ದಾನೆ ಅಂತ ಹೇಳ್ಬಿಡಿ ನೀವೇ, ಆಯಿತಾ? ನೋಡಿ, ನನ್ನ ಮಗ ಮಾಡಿರೋಂಥ ಪುಟಾಣಿ ಗಣಪನ, ಅವನೇ ಮಾಡಿರೋಂಥ ಗಣಪತಿ ಇದು.
ಪಿನ್ ಬಂದೈತೆ. ಏ, ಪಿನ್ ತಂದಿದ್ಯಾ?
ಸಿಂಪಲ್ಲಾಗೆ ಮಾಡಿದ್ದೀವಿ ನಾವು ಗಣೇಶನ ಹಬ್ಬನ. ಯಾರ್ಯಾರ ಮನೆಯಲ್ಲಿ ಯಾವ್ಯಾವ ಥರ ಗಣಪತಿನ ಆಚರಿಸ್ತೀರಾ ಅಂತ ಕಮೆಂಟ್ ಮಾಡಿ. ಹೋದ ವರ್ಷವೂ ಗಣೇಶನ ಕುಂಡ್ರಿಸಿದ್ವಿ. ಅಂದರೆ ನನ್ನ ಮಗ ಮಾಡಿರೋ ಗಣಪತಿನೇ ನಾವು ಕುಂಡ್ರಿಸೋದು. ಅಂದರೆ ಗ್ರ್ಯಾಂಡಾಗಿ ಏನು ಮಾಡಲ್ಲ. ಈ ನಮ್ಮಮ್ಮ ಹೇಳ್ತಾ ಇದ್ದಾರೆ ನೋಡಿ, ಸಿಂಪಲ್ಲಾಗೆ ಅಂತೆ.
ಗಂಡನ
ಸಿಂಪಲ್ಲಾಗಿ ಮಾಡಿದ್ದೀವಿ ನೋಡಿ ನಮ್ಮ ಮನೆಯಲ್ಲಿ. ನಮ್ಮ ಮನೆಯಲ್ಲಿ ಯಾವಾಗಿರೋ ಅಂತ ದೇವ್ರ ಪೂಜೆ ಮಾಡಿದ್ದೀವಿ.
ಮೂಲೆ ಬಂದು
ಫೈನಲಿ ಪೂಜೆ ಎಲ್ಲ ಮುಗೀತು. ಇವತ್ತು ನನ್ನ ಮಗಳಿಗೆ ಒಡ್ಲಕ್ಕಿ, ನಿಮ್ಮ ಕಡೆ ಏನಂತ ಕರಿತೀರ ನೋಡಿ, ಒಡ್ಲಕ್ಕಿ, ಮಡ್ಲಕ್ಕಿ, ಒಡಲಕ್ಕಿ, ಮಡ್ಲಕ್ಕಿ ಮತ್ತು ಬಾಗ್ನ ಅಂತ ಕರೀತಾರೆ.
ಒಡಕ್ಕಿ ಒಡಕ್ಕಿ
ಇವತ್ತು ನನ್ನ ಮಗಳಿಗೆ ಬಾಗ್ನ ಕೊಡ್ತಾ ಇದ್ದೀನಿ ನಾನು.
ಬಾಗ್ನ ಕೊಡ್ತೀವಿ ಅಂತ ಅನ್ನೋ ಒಡ್ಲಕ್ಕಿ ಹಾಕಿ.
ಬನ್ನಿ ಬಾಗ್ನ ಕೊಡೋಣ.
ಒಳ್ಳೇದು. ನಮ್ಮ ತಮ್ಮನ ಹೆಂಡ್ತಿ ಅಂತ ಪೂಜೆ ಆಗೋಗುತ್ತೋ ಏನೋ
ಹ್ಞೂ, ಏನು ಹ್ಞೂ
ನೋಡಿ.
ಅಯ್ಯೋ, ಅಜ್ಜ ಬರೋದಿಲ್ಲ ಲೇಟ್.
ಕುತ್ಕಸನ.
ಅವ್ರ ಹಂಗಿದ್ರೆ ಫೋನ್ ಮಾಡ್ತಾರೆ.
ಪಾಪ ದೇವ್ರಿಗೆ ಹೋಗೋ ಜಾಗ ಬಿಡು.
ಅವ್ನು ಹಿಡಿತಾನೆ ಕೊಡು ನೀಟಾಗಿ, ನೀನು ಹೇಳ್ತೀನಿ ಮಾಡು.
ನಮ್ಮ ಹುಡ್ಗಿ ಯಾವ ಪಾಪ.
ಗೌತಮ,
ಬನ್ನಿ ಫ್ರೆಂಡ್ಸ್, ನನ್ನ ಮಗಳಿಗೆ ಒಡ್ಲಕ್ಕಿ ಹಾಕೋಣ.
ಇದು ಫಸ್ಟ್ ಫಸ್ಟ್ನ ಕೆನ್ನಿಗೆ ಕೈಗೆ ಒಟ್ಟಟ್ಟು ಕೆನ್ನಿಗೆ ಕೆನ್ನಿಗೆ ಕೆನ್ನಿ ಪೂರ್ತಿ ಎತ್ತು ಕದ್ದು ತಕ ನಾವು ಇನ್ನ ಕಣ್ಣಿ ಚೆನ್ನಾಗಿ ಕಾಣ್ಬೇಕಂದ್ರೆ ಅದು ಹಚ್ಚಬೇಕು.
ಹ್ಞೂ
ಕುಂಕುಮ ಇತ್ತು ದತ್ತ ತಿಲ್ಗಡ.
ಸಿದ್ಧಿವಿನಾಯಕ ನಮೋ ನಮಃ, ಸರಸ್ವತಿ ನಮೋ ನಮಃ,
ಇವನ್ನೆಲ್ಲ ಒಂದ್ಸತಿ ಹಿಡ್ಕೊಂಬ ಇದನ್ನ.
ಹಿಡ್ಕೊಂಡಿರೋಣ, ಸುಮ್ಮನೆ ಕೊಡಮ್ಮ.
ಹಿಂಗೆಲ್ಲ ಮಾಡಿದ್ರೆ ಇಲ್ಲೇ ಬಿಡ್ತೀನಿ.
ಯಾರು?
ಮೌರ್ಯ
ನೀನ್ ಸುಮ್ಮನಿರಮ್ಮ, ನೀನ್ ಶಪಥ.
ನಮೋ ನಮಃ, ಸಿದ್ಧಿ
ಮಾಡು ಏನಾಗಲ್ಲ.
ಹೆಂಗಾಗ್ತಿದ, ಹೆಂಗ್ ಮುಡ್ಸೈತ್ ನೋಡ್ರಿ, ಹೆಂಗ್ ಮುಡ್ಸೈತಪ್ಪ. ನಾಯಕ ನಮೋ.
ಗೌತಮದು
ಕುಂಕುಮ ಇಕ್ಕಿದೆ,
ಹ್ಞೂ
ಕುಂಕುಮ ಇನ್ನೊಂದೂರು ಇಕ್ಕು ಕಾಣ್ಲಿ ಗಂಟೆ ಬಲ ಅರ್ಧ ಕುಂಕುಮ
ಹೊಡಿತಾರೆ ನೋಡೋರು. ಅವ್ರು ಸರಿ ಇಲ್ಲ, ಹಬ್ಬದಾಗ ಸುಮ್ಮನೆ ಬಿಡಕ್
ಚೆನ್ನಾಗಿ ಕಾಣಂಗೆ ಮಾಡ್ತಾರೆ.
ಚೆನ್ನಾಗೆ ಕಾಣಿಸ್ತೈತೆ.
ಅವ್ರಿಗೆ, ಇಲ್ಲ ಗುಂಡಿನ ತಂಡೆ
ಕುಂಕುಮ ಅರ್ಶಿನ ಇಕ್ಕಿದ್ರೆ ಲಕ್ಷ್ಮಿ.
ನಿನಗೂ ಹಂಗೆ ಮಾಡಿದ್ರ?
ತಕ್ಬಿಡ್ತಾರೆ. ಹ್ಞೂ, ಅವ್ರ ಹಬ್ಬಗಳ ತಂಟೆಗೆ ಹೋಗ್ಬಾರ್ದು.
ಬಳೆ ಹಾಕಿ ಕಟ್ಬೇಕು ತಾನೆ, ಹಾಗೆ ಕಾಣ್ಬೇಕಾ?
ಹ್ಞೂ
ಒಂಚೂರು ಹೆಂಗೆ ಗಂಟು ಹೋಗಲ್ಲ.
ತಾತ ಇದ್ದಿದ್ರೆ
ಬಳೆ ಹಾಕ್ಲಿಲ್ಲ, ಕಟ್ಟಿದ್ಯಾ ಮೊದಲು? ಕಟ್ಟೋಕ್ಕಿಂತ ಮುಂಚೆ ಹಾಕ್ಬೇಕಾಯ್ತು.
ತಡಿ, ಒಂದೆರಡು ಹಾಕ್ತೀನಿ.
ಬರ್ತೈತೆ.
ಸೀರೆ ಉಟ್ಕೊಂಡು ಯಾರಾದ್ರೂ ಕೊಡ್ತಾರೆ, ಈ ಥರ ಕೊಡ್ತಾರೆ ಏನು?
ಹಾಕಿರ ಸೀರೆ ಉಟ್ಕೊಂಡು ಉಟ್ಕೋಬೇಕಾಯ್ತು ಹಂಗೆ.
ಹಾಂ ಹ್ಞೂ
ಸೀರೆ ಉಟ್ಕೊಂಡು ಕೊಡ ಉಟ್ಕೊಂತ ಹೇಳ್ದೆ.
ಉಟ್ಕೊಂಡು ಇಲ್ಲೇ ಕೊಡ್ತಾರೆ ಹೇಳಮ್ಮ.
ಇದು ಒಡ್ಲಕ್ಕಿಗೆ ಏನಕ್ಕೆ ಕೊಡ್ತೀವಿ ಅಂದರೆ ಬಂಗಾರ ಬೆಳ್ಳಿ ಕೊಡೋಕ್ಕಾಗಲ್ವಲ್ಲ.
ಹಾಂ ಹಾಂ ಹ್ಞೂ
ಇದು ಬಂಗಾರ, ಇದು ಇದು ಬೆಳ್ಳಿ, ಮತ್ತು ಉತ್ತುತ್ತಿ, ಎಲೆ ಅಡಿಕೆ, ಬಾಳೆಹಣ್ಣು, ಬೆಲ್ಲ, ಕಾ ಕೊಬ್ಬರಿ
ಹಾಂ ಹ್ಞೂ ಅಕ್ಕಿ.
ಹ್ಞೂ ಅಂತ ಹೇಳ್ಬೇಕು.
ಹ್ಞೂ ಹ್ಞೂ ಹೇಳಿದ್ದೀಯಲ್ಲ ನೀನೇ, ಅದು ನಂಗೆ ಹಾಕ್ತೀನಿ.
ಇದು ಕಟ್ಟು ಕಟ್ಬೇಕಾ?
ಕಟ್ಟೈತೆ ಅದನ್ನು
ಕಟ್ಟು ನೀನು ಕೈ
ಅಯ್ಯೇ, ಇನ್ನ ಎಷ್ಟಾಯ್ತಪ್ಪ ಏನು
ಸನ ನೋಡ್ಕಳೆ
ನೋಡ್ತಿ
ಇನ್ನೇನು
ಅತ್ತ ಕಟ್ಟು, ಅತ್ತ ಯಾಕೆ ಹಾಂ ಹಂಗೆ ಯಾಕೆ
ನೋಡ ಸನ ಸಾಕಲ್ಲಿಗೆ.
ವಿಡಿಯೋಗ್ರಾಫರ್ಗೆ
ಹ್ಞೂ ಕಟ್ಟೈತಿ ಗಮ್ಮನಾಗಿ.
ನಮೋ ನಮಃ ಸಿದ್ಧಿ ವಿನಾಯಕ ನಮೋ ನಮಃ
ಒಂದು ಹೂವು ಕೊಡು, ಇಲ್ಲ ಎದ್ದು ಬಿಡತ್ತೆ.
ಹೂವ ಬಾ ಬಿಡೈತೆ ಐತ.
ನಮಃ.
ಅದು ಹಾಕಿರಮ್ಮಿ, ಅದಕ್ಕೆ ಹಾಕು.
ಹ್ಞೂ ಹಾಕು, ಇನ್ನೇನು
ಹ್ಞೂ ಜಲ್ದಿ ಹೇಳ್ಬೇಕು ಸನ, ಗೌತಮ್ ಜಲ್ದಿ ಮದುವೆ ಆಗಲಿ ಅಂತ.
ಒಳ್ಳೆ ವಿದ್ಯೆ ಬುದ್ಧಿ ಕೊಡು.
ಸೊಸೆನ್ ಕೊಡ್ರಿ ಬೇಗ ಮದ್ವೆ ಆಗ್ತೀನಿ.
ಬಂದ್ಬಿಡ್ರಿ.
ಅಲ್ಲೆಲ್ಲರೂ ಹೋಗಿ ಮದುವೆ ಆಗ್ರಿ.
ಇಲ್ಲ ಗೆಳೆಯರ, ಇವರೆಲ್ಲ ಹೇಳೋದೆಲ್ಲ
ಅಮ್ಮ ಇವಾಗ ಏನಮ್ಮ
ಅದ ಹೂವು ಹಾಕ್ದ,
ಸುಳ್ಳು ಸುಳ್ಳು ಮಾಮ ಅಂತ.
ಬಾಂಗ್ರೆ.
ಹೂವು ಹಾಕಿದ ಎಲೆ ಅಡಿಕೆನ ಅರ್ಧ ಕಟ್ಟಿತ್ತು
ನೀವು ನೋಡ್ಕೊಳ್ರಿ, ಇವನ್ನೆಲ್ಲಾರು ಸಿಕ್ಕಿದ್ರೆ ಹಿಡ್ಕೊಂಡು ಹೋಗ್ರಿ ಮನೆ ಹತ್ರಕ್ಕೆ.
ಹಂಗೆ ಏ ಹಿಡಿಯೋ.
ನಿಮ್ಮನು
ಹ್ಞೂ
ಹ್ಞೂ ಹ್ಞೂ ತಟ್ಟೆ
ಏನಮ್ಮಿ ಏನಮ್ಮಿ ಯಾರಮ್ಮಿ ಏನಮ್ಮಿ.
ತೋರ್ಸಿ ಇಲ್ಲಿ.
ಕಂಡಿದ್ದೀನಿ.
ಹ್ಞೂ ಹ್ಞೂ ಬೆಲ್ಲ ಸೈಡ್ಗಿಡು.
ನಮೋ ನಮಃ ಸಿದ್ಧಿ ವಿನಾಯಕ ನಮೋ ನಮಃ ನಷ್ಟ ವಿನಾಯಕ
ಒಳ್ಳೇದಾಗಲಿ,
ಒಳ್ಳೇದಾಗ.
ನಮೋ ನಮಃ ಗಣಪತಿ ಬಪ್ಪ
ಸೊಸೆ ಬರಲಿ.
ಇದೇ ತರನೇ ನಮ್ಮ ಗೌತಮ್ಗೆ ಮಾಡ್ಬೇಕಂತ ಇದೀವಿ.
ಮೋರ್ಯ.
ಸುಂದರ ವಿಡಿಯೋ ಅಲಾಡುತ್ತೆ, ವಿಡಿಯೋ ಅಲಾಡುತ್ತೆ, ಹೊಡಿತೀರ ನೋಡು.
ನಮ್ಮ ಮಾಮ ನಮ್ಮ ಮಾಮನೂ ಹಂಗೆ.
ಏಯ್ ನೋಡ ಗೊತ್ತಮ್ಮ ಮನುಗ.
ಹ್ಞೂ ಹ್ಞೂ
ಒಯ್ಯೋದು ಹಿಡಿಯೋ, ಒಯ್ಯೋದನ್ನ ಕೈಯ
ಸಿದ್ಧಿ ವಿನಾಯಕ.
ಒಯ್
ಚಲೋ ಚಲೋ ಆಯ್ತು, ಚಲೋ ಆಯ್ತು, ಚಲೋ ಆಯ್ತಪ್ಪ, ಚಲೋ ಆಯ್ತು.
ಒಟ್ಟು ಹಾಕಿ ಬಿಡು ತಟ್ಟೆ. ಹ್ಞೂ
ಇನ್ನೊಂದ್ಸಲ ಮಾಡ್ತಾರೆ ನೋಡಿ, ಇನ್ನೊಂದ್ಸಲ ಹಾಕಲ್ಲ.
ಬಿಡು. ಇಕ್ಕ ಅಷ್ಟೇ ತಕೊಳಪ್ಪ.
ಏನಕ್ಕೆ ಏನಕ್ಕೆ ತಂದಿದ್ದವರು?
ಹಾಂ,
ಹಾಂ, ಅದನ್ನು ಕೊಡ್ಬೇಕಾಗಿತ್ತು.
ಕೇಳ್ಕೊಂಬ ನಿಮ್ಮಮ್ಮನ್ನ.
ಕಾಣಂಗಿ ಅವೆಲ್ಲನೂ ಕಾಣಂಗಿ ಇಕ್ಕ
ನೋಡ ನಿಮ್ಮಮ್ಮ ಎಷ್ಟು ಜಿಪ್ಡಿ ನೋಡ.
ಏನು?
ಹಾ, ಅದಕ್ಕೆ ಕಣ ಹೇಳೋದು.
ಅಕ್ಕಿಂತ ಅಂತಾರಲ್ಲ ಅದಕ್ಕೆ.
ಹ್ಮ್ ಅಷ್ಟೊಂದು ಕೊಟ್ಟ ಮೇಲೆ ಅದು ಸ್ವಲ್ಪ ಕೊಡ್ಬೇಕು.
ಅಮ್ಮ ಹಾ ಇದನ್ನ ಹೇಳ್ರಿ ಅಕ್ಕಿನೇ ಅಮ್ಮ
ಹ್ಮ್
ಹಾಂ, ಮುಗಿ.
ಹ್ಮ್ ಎರಡು ಒಂದೇ ಸತಿ.
ಬೇಕಂತನ. ಅಮ್ಮ ಅಮ್ಮ ಊಟ
ಇವನೇ ನೋಡಿ ಸ ಫ್ರೆಂಡ್ ಕ್ರೂರ ಅಂತ ಅಂದ್ರೆ ನೋಡ, ಎಲ್ಲರಿಗೂ ಹೇಳ್ತೀನಿ ನೋಡ ಇದ್ರಾಗೆ.
ಹಲೋ
ಹ್ಮ್
ಗೆಳೆಯರೇ, ನಾನು ಕ್ರೂರ ಅಲ್ಲ, ನಮ್ಮ ಮಾಮ ಕ್ರೂರ.
ಹಲೋ,
ಹ್ಮ್
ಕ್ರೂರ.
ಹಾ ಆಯ್ತು ಆಯ್ತು ಅಂತ
ನಿನ್ನೆ ಟೈಮ್ ಅದು ಕಾಕತ್ತ
ಆಯ್ತು. ಹಾ ಸರಿ ಆಯ್ತು, ಬಂದೆ.
ಹಬ್ಬ.
ಚೆಲಯ್ಯ ಸರಿ ಕಟ್ಟಿಲ್ಲ ಹೊರಗೆ
ತುಂಬಾ ಕೈ ಮುಗಿದು ಆಗ್ಲೇ ಹೇಳು.
ಎಲ್ಲ ಬಾಗಿಲು ಕೈ ಮುಗಿದು ಬರ್ಲಿ. ಹೊರಕ್ಕೆ ಹೋಗಿ ಬಂದು ಕೈ ಮುಗಿಲ್ಲ ಬಾಕ್ಲಿಗೆ ಮುಗಿ. ಹ್ಞೂ, ಬಾ, ಊದ್ಗಡ್ಡೆ ಬೇಡ. ಹೆಂಗೆ ಹಿಡ್ಕೊಂಡೆ ಮುಗಿ, ಏನು ಬರಲಿ ಗಿರಿಕೆ ಹಿಡಿತಾವ.
ಜರ್ಗು ಇನ್ನ. ಹ್ಞೂ ಬಾ.
ಕೈ ಮುಗ್ಕೊಂಡು ಇದನ್ನ ಹೋಗಿ ಮನೆಗೆ ಹೋಗ್ಬಿಟ್ಟು.
ಅಷ್ಟೇ ಮೆಟ್ಲು ಇಳಿಯುವಂತೆ ಬಾ. ಬಾ.
ಯಾರು ನೀವು? ಹೋಗ್ರಿ.
ಓಕೆ, ಫೈನಲಿ ಬಾಗ್ನ ಕೊಟ್ಟಿದ್ದಾಯಿತು. ಅವ್ರಿಗೆ ಕೊಟ್ಬಿಟ್ಟು ಅವರು ಮನೆಗೆ ಹೋದರು. ಇವಾಗ ನನಗೆ ಬಾಗ್ನ ಕೊಡೋಕ್ಕೆ ಅಂತ ಹೇಳಿ ನನ್ನ ತಮ್ಮನ ಹೆಂಡ್ತಿ ಫೋನ್ ಮಾಡಿದ್ಲು. ಆಗಲೇ ಫೋನ್ ಮಾಡಿದ್ಲಲ್ಲ, ಅದೇ ಬ್ಯುಸಿಯಲ್ಲಿದ್ದಿದ್ದು. ಫೋನ್ ಮಾಡಿ ಬೇಗ ಬನ್ನಿ, ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತೇಳಿ ಫೋನ್ ಮಾಡಿದ್ಲು. ನಾವು ಹೋಗೋದೇ ಒಂದು ಸ್ವಲ್ಪ ಲೇಟಾಯಿತು. ನಾವು ಈ ಕಡೆ ಬಾಗ್ನ ಕೊಡಬೇಕಾಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಹೋಗೋದು ಲೇಟಾಯಿತು. ಅಷ್ಟೊತ್ತಿಗೆ ಎಲ್ಲ ಅವಳು ರೆಡಿ ಮಾಡ್ಕೊಂಡೇ ಇದ್ಲು.
ರೆಡಿ ಮಾಡ್ಕೊಂಡು ನಮಗೋಸ್ಕರ ಕಾಯ್ತಾ ಇದ್ಲು, ಬೇಗ ಬನ್ನಿ ಅಂತ ಹೇಳ್ಬಿಟ್ಟು. ಇಲ್ಲಿಗೆ ಬಂದಾಗ ಕೆನೆಗೆಲ್ಲ ಅರಿಶಿನ ಹಚ್ಚಿ, ಅರಿಶಿನ ಕುಂಕುಮ ಹೂವು ಎಲೆ ಅಡಿಕೆ ಎಲ್ಲನೂ ಬಾಗ್ನಕ್ಕೆ ಏನೇನು ಬೇಕು ರೆಡಿ ಮಾಡ್ಕೊಂಡು ಇಟ್ಕೊಂಡು ಅದನ್ನು ಇವಾಗ ಕೊಡ್ತಾ ಇದ್ದಾಳೆ. ನಾವು ಬಂದಿರೋದು ಲೇಟ್ ಆಗಿತ್ತು. ಅಷ್ಟೊತ್ತಿಗೆ ಅವಳು ಮನೆಯಲ್ಲೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಗಣಪತಿನ ಕುಂಡ್ರಿಸಿ ಗಣಪತಿದು ಎಲ್ಲ ಡೆಕೋರೇಷನ್ ಮಾಡ್ಕೊಂಡು ಅವ್ರ ಮನೆಯಲ್ಲೂ ಗಣಪತಿ ಕುಂಡ್ರಿಸಿದ್ದಾರೆ. ನಾನೇ ಅಂದರೆ ನಮ್ಮ ಮನೆಯಲ್ಲಿ ನನ್ನ ಮಕ್ಕಳು ಮಾಡಿರೋಂಥದ್ದು, ಇಬ್ಬರು ಮನೆಯಲ್ಲೂ ಮಾಡಿದ್ದಾರೆ. ಹಾಗಾಗಿ ಅವ್ರ ಮನೆಯಲ್ಲೇ ಕುಂಡ್ರಿಸಿದ್ದಾರೆ, ನಮ್ಮ ಮನೆಯಲ್ಲೂ ಕುಂಡ್ರಿಸಿದ್ದೀವಿ. ಹಬ್ಬ ಅಂತ ಅಂದರೆ ಸುಮ್ಮನೆ ಕೆಲಸ ಇದ್ದೇ ಇರುತ್ತೆ, ಪೂಜೆ ಮಾಡೋದು, ಕ್ಲೀನ್ ಮಾಡೋದು, ಅಡುಗೆ ಮಾಡೋದು ಎಲ್ಲನೂ ಮಾಡಲೇಬೇಕು. ಚಿಕ್ಕದಾಗಾದರೂ ಮಾಡಲಿ, ದೊಡ್ಡದಾಗಾದರೂ ಮಾಡಲಿ, ಹಬ್ಬ ಹಬ್ಬನೇ ಎಷ್ಟೊಂದು ಕೆಲಸ ಇದ್ದೇ ಇರುತ್ತೆ. ಹಾಗಾಗಿ ಅವ್ರ ಮನೇಲಿ ಪೂಜೆ ಎಲ್ಲ ಆಯಿತು. ನಾನು ಬರೋದು ಲೇಟು ಅಂತಂದರೆ ನಮ್ಮ ಮನೆಯಲ್ಲಿ ಗಣೇಶನ ಕುಂಡ್ರಿಸಿರೋದು, ಅದಕ್ಕೆ ಪೂಜೆ, ಮನೇಲಿ ಪೂಜೆ, ಬಾಗ್ನ ಕೊಡೋದು ಕೆಲಸ ಎಲ್ಲ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಲೇಟ್ ಅಂತಂದರೆ ಜಾಸ್ತಿ ಲೇಟೇನಾಗಿಲ್ಲ, ಕರೆಕ್ಟ್ ಟೈಮ್ಗೆ ಸ್ವಲ್ಪ ಲೇಟ್ ಅಷ್ಟೇ ಬಂದಿರೋದು. ಹಂಗೆ ಅದು ನನ್ನ ಜೊತೆಗೇ ಅಮ್ಮನಿಗೂ ಅಂದರೆ ಅವ್ರ ಅಮ್ಮನಿಗೂ ಒಳ್ಳಕ್ಕಿ ಬಾಗ್ನ ಎಲ್ಲ ಕೊಡ್ತಾಯಿದ್ದಾಳೆ. ಇಬ್ಬರೂ ಸೇರಿ ಒಂದೇ ಸತಿ ಕೊಟ್ಬಿಡೋಣ ಅಂತೇಳಿ ಅವರು ವೆಯ್ಟ್ ಮಾಡ್ತಾಯಿದ್ರು. ನಮ್ಮದೆಲ್ಲ ಮುಗಿದ್ಮೇಲೆ ಇವಳು ಅವರಮ್ಮನ ಮನೆಗೆ ಹೋಗಿನೂ ತೊಗೊಂಡು ಬರಬೇಕು. ಹಂಗಾಗಿ ಸ್ವಲ್ಪ ಬೇಗ ಬಾ ಬೇಗ ಬಾ ಅಂತ ಫೋನ್ ಮಾಡಿದ್ಲು. ಬೇಗನೆ ಹೊರ್ಟು ಬಂದಿದ್ದಾಯಿತು, ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಅವ್ರನ್ನ ಕಳಿಸಿ ನಾನು ಇಲ್ಲಿಗೆ ಬಂದು ಬಾಗ್ನ ತಗೊತಾ ಇದ್ದೀನಿ. ಅಷ್ಟರಲ್ಲಿ ಅವಳು ಕೊಡ್ತಾ ಇರಬೇಕಾದ್ರೆ ನನ್ನ ಮುದ್ದು ಸೊಸೆ ಬಂದು ನನಗೂ ಅರಿಶಿನ ಹಚ್ಚು ಕುಂಕುಮ ಹಚ್ಚು ಅಂತೇಳಿ ಅವರಮ್ಮನೇ ಕಾಟ ಮಾಡ್ತಾಯಿದ್ಲು. ಅದಕ್ಕೆ ನಾನು ನನ್ನ ಪಕ್ಕದಲ್ಲೇ ಕುಂಡ್ರಿಸ್ಕೊಂಡು ಅವಳಿಗೆ ನೀಟಾಗಿ ಅರಿಶಿನ ಕುಂಕುಮ ಹಚ್ಚಿ ಹೂವು ಮುಡ್ಸೋಣ ಅಂತೇಳಿ ಮುಡಿಸ್ತಾ ಇದ್ದೀನಿ. ಹಚ್ತಾಯಿದ್ರೆ ಅವಳು ಚೆನ್ನಾಗಿ ಹಚ್ಚಿಸ್ಕೊತಾ ಇದ್ಲು. ನಮ್ಮಮ್ಮ ಇನ್ನೂ ಹಚ್ಚು ಇನ್ನೂ ಹಚ್ಚು ಅಂತೇಳಿ ಹಚ್ಚು ಅಂತ ಹೇಳ್ತಾಯಿದ್ರು. ಫೈನಲಿ ನಾನು ಬಾಗ್ನ ತಗೊತಾ ಇದ್ದೀನಿ.
ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅಂತಂದರೆ ತುಂಬಾ ಸ್ಪೆಷಲ್ ಆಗಿರುತ್ತೆ. ಗೌರಿ ಹಬ್ಬ ಅಂತಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ಇಷ್ಟನೇ ಆಗುತ್ತೆ. ಯಾಕೆ ಅಂತಂದರೆ ಗೌರಿ ಹಬ್ಬ ಅಂತಂದರೆ ಹೆಣ್ಮಕ್ಳಿಗೋಸ್ಕರ ಮಾಡೋ ಅಂಥ ಹಬ್ಬ ಆಗಿರುತ್ತೆ. ಮನೆಗೆ ಹೆಣ್ಮಕ್ಳನ್ನ ಕರೆದು ಅವರಿಗೆ ಬಾಗಿನ ಕೊಟ್ಟು ಅವರು ಸಂತೃಪ್ತಿಯಿಂದ ಮನೆ ತವ್ರ ಮನೇನ ಹಾರೈಸಿ ಅವ್ರು ಖುಷಿಯಾಗಿರಬೇಕು ಅನ್ನೋದು ಹಾರೈಸ್ತಾರಲ್ವ, ಅದು ಹಂಗೆ ಚೆನ್ನಾಗಿರುತ್ತೆ. ಗೌರಿ ಹಬ್ಬ ಅನ್ನೋದು ಒಂದು ಸ್ಪೆಷಲ್ ಮೂಮೆಂಟು, ಅದು ಎಲ್ಲರಿಗೂ ಇಷ್ಟ ಆಗುತ್ತೆ. ಆ ತವ್ರ ಮನೇನ ಚೆನ್ನಾಗಿರಲಿ ಅಂತ ಹಾರೈಸಿ ಬರೋ ಅಂಥ ಒಂದು ಸ್ಪೆಷಲ್ ಮೂಮೆಂಟ್ ಅದು. ನನಗೂ ಈ ಸ್ಪೆಷಲ್ ಮೂಮೆಂಟು ತುಂಬಾ ಇಷ್ಟ ಆಯಿತು. ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಈಗ ನಾನು ಹೋದ್ಮೇಲೆ ಅವಳು ಅವರಮ್ಮನ ಮನೆಗೆ ಹೋಗಿ ಅವಳು ಅರಿಶಿನ ಕುಂಕುಮ ತಗೊಂಡು ಬರಬೇಕು. ಮತ್ತು ನಾನು ಮನೆಗೆ ಹೋಗಿ ಎಲ್ಲ ಮನೇಲಿ ಇಟ್ಬಿಟ್ಟು ಮತ್ತೆ ಇನ್ನು ಚಿಕ್ಕ ತಮ್ಮನ ಮನೆಗೆ ಹೋಗಿ ಅಲ್ಲೂ ಬಾಗಿನ ತಗೊಳ್ಬೇಕಲ್ವ, ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದೀನಿ ಚಿಕ್ಕ ತಮ್ಮನ ಮನೆಗೆ. ಅಲ್ಲೂ ಬಾಗಿನ ಕೊಟ್ಟರು, ಅಲ್ಲೂ ಬಾಗಿನ ಇಸ್ಕೊಂಡು ಮತ್ತೆ ಮನೆಗೆ ಬಂದಿದ್ದು. ಇವತ್ತೆಲ್ಲ ಅಲ್ಲಿ ಇಲ್ಲಿ ಆ ಕಡೆ ಈ ಕಡೆ ತಿರ್ಗಾಡಿರೋದೇ ಆಗಿದೆ. ಮನೆಯಲ್ಲಿ ಕೆಲಸ, ಬಾಗಿನ ತಗೊಳೋದು, ಚಿಕ್ಕ ತಮ್ಮನ ಮನೆಗೆ, ದೊಡ್ಡ ತಮ್ಮನ ಮನೆಗೆ ಆ ಕಡೆ ಈ ಕಡೆ ತಿರುಗಾಡಿ ಆ ಕೆಲಸ ಎಲ್ಲ ಮುಗಿಸಿದ್ದೇ ಆಯಿತು.
ಫೈನಲಿ ಎರಡು ಮನೆಯಲ್ಲಿ ಬಾಗ್ನ ತಗೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ ಸುಮಾರು ಹನ್ನೆರಡು ಹನ್ನೆರಡು ಗಂಟೆ ಮೇಲೆ ಆಗಿತ್ತು. ಯಾರೂ ಬೆಳಗ್ಗೆಯಿಂದ ಟಿಫನ್ ಮಾಡಿರಲಿಲ್ಲ. ಗಣಪತಿ ಪೂಜೆ ಆಗೋವರೆಗೂ ಯಾರೂ ಏನೋ ತಿನ್ನೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಯಾರೂ ತಿಂಡಿನೂ ಮಾಡಿರಲಿಲ್ಲ, ಕಾಫಿನೂ ಕುಡ್ದೇ ಇರಲಿಲ್ಲ. ಹಂಗಾಗಿ ಎಲ್ಲರೂ ಮುಗಿಸ್ಕೊಂಡು ಬಂದಾದಮೇಲೆ ಎಲ್ಲರಿಗೂ ಊಟ ಬಡಿಸ್ತಾ ಇದ್ದೀವಿ. ನನಗೆ ನೋಡಿ ಊಟ ಬಡಿಸ್ತಾ ಇದ್ದಾರೆ, ಬಾಳೆದೆಲೆಯಲ್ಲಿ ಊಟ ಬಡಿಸ್ತಾ ಇದ್ದಾರೆ. ಪುಳಿಯೋಗರೆ ಮತ್ತು ಪಾಯಸ, ಹಪ್ಪಳ, ಸಂಡಿಗೆ ಮತ್ತು ಉಪ್ಪಿನಕಾಯಿ ಎಲ್ಲ ಮಾಡಿದರು. ಬನ್ನಿ ಫ್ರೆಂಡ್ಸ್, ಊಟ ಮಾಡಿ ನೀವು ಕೂಡ. ಹಬ್ಬಕ್ಕೆ ಅಂತ ನಿಮ್ಮ ಮನೆಯಲ್ಲಿ ಏನೆಲ್ಲ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಊಟ ಮುಗ್ದಾದ್ಮೇಲೆ ಮಿಕ್ಕಿರೋ ಕೆಲಸ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸಂಜೆ ಬಂದು ಎಲ್ಲ ಗಣಪತಿಗೆ ಮತ್ತೆ ಎಲ್ಲ ಪೂಜೆ ಮಾಡಿದ್ದಾಯಿತು. ಗಣಪತಿನ ಕಳಿಸ್ಕೊಡೋ ಅಂಥ ಸಮಯನೂ ಆಗಿತ್ತು. ವಿಸರ್ಜನೆ ಟೈಮ್ ಬಂದೇ ಬಿಡ್ತು ಅಲ್ವಾ. ಗಣಪತಿನ ಬೆಳಗ್ಗೆಯಿಂದ ಅಷ್ಟು ಕಷ್ಟಪಟ್ಟು ನಾವೆಲ್ಲ ಗಣಪತಿಗೋಸ್ಕರ ಎಲ್ಲ ಪೂಜೆಗೆ ಎಲ್ಲ ಅಲಂಕಾರ ಮಾಡೋದಕ್ಕೆ ಅಡುಗೆ ಮಾಡಿಟ್ಟು ನೈವೇದ್ಯ ಮಾಡಿ ಎಲ್ಲ ಮಾಡಿ ಸಂಜೆ ನೋಡಿ ಸಂಜೆ ಟೈಮಲ್ಲಿ ಕಳಿಸ್ಲೇಬೇಕು ಗಣಪತಿನ. ಇಟ್ಕೊಳೋರು ಮೂರು ದಿವಸ ಐದು ದಿವಸ ಹಂಗೆ ದೊಡ್ಡ ದೊಡ್ಡದಾಗಿ ಮಾಡಿರೋ ಅಂಥವರೆಲ್ಲ ಇಟ್ಕೊತಾರೆ. ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಅಷ್ಟೇ ಗಣಪತಿನ ಮನೇಲಿ ಕೂರಿಸೋದು. ಇವಾಗ ವಿಸರ್ಜನೆ ಮಾಡೋ ಅಂಥ ಟೈಮು. ನಾ ವಿಸರ್ಜನೆ ಮಾಡೋದು ಹೆಂಗೆ ಏನು ಅಂತ ಗೊತ್ತಿಲ್ಲ, ನಮ್ಗೆ ಯಾವ ಥರ ಗೊತ್ತೋ ಆ ಥರ ನಾವು ಮನೆಯಲ್ಲೇ ಮಾಡ್ತಾಯಿದ್ವಿ. ಇದೇ ಫಸ್ಟ್ ಟೈಮ್ ನಾವು ಗಣಪತಿನ ಕೂರಿಸಿರೋದು. ಮಕ್ಕಳು ಮಾಡಿದ್ದಾರೆ, ಮಕ್ಕಳು ಆಟ ಮಾಡ್ತಾ ಇರೋದ್ರಿಂದ ಬಿಡು ಕೂರ್ಸೋಣ ಅಂತ ಹೇಳಿ ಕೂರಿಸಿರೋದಾಗಿತ್ತು. ನಮ್ಗೆ ಹೆಂಗೆ ಗೊತ್ತು ಆ ಥರ ನಾವು ಇದು ಮಾಡ್ತಾಯಿದ್ದೀವಿ. ಹಂಗಾಗಿ ಯಾವ ಥರ ಮಾಡಬೇಕು ಅನ್ನೋದು ನಮ್ಗೆ ಅಷ್ಟು ಗೊತ್ತಿಲ್ಲ, ನಮ್ಗೆ ಯಾವ ಥರ ಗೊತ್ತೋ ಆ ಥರ ನಾವು ಮಾಡೋಣ ಅಂತೇಳಿ ಮಾಡ್ತಾಯಿದ್ವಿ. ಎಲ್ಲ ಗಣಪತಿದೆ, ಎಲ್ಲ ದೇವ್ರ ಮೇಲೆ ಭಾರ ಹಾಕಿ ಮಾಡೋ ಅಂಥದ್ದು. ಗಣಪತಿಗೆ ಸಂಜೆ ಪೂಜೆ ಮಾಡಿ ಮಂಗಳಾರತಿ ಮಾಡಿ ನೈವೇದ್ಯ ಎಲ್ಲ ಅರ್ಪಿಸಿ ಅದನ್ನೆಲ್ಲನೂ ಒಂದು ಬಿಳಿ ಬಟ್ಟೆಯಲ್ಲಿ ನೈವೇದ್ಯ ಮಾಡಿರೋ ಅಂಥ ಪದಾರ್ಥನೆಲ್ಲನೂ ಒಂದು ಬಿಳಿ ಬಟ್ಟೆಯಲ್ಲಿ ಕಟ್ಟಿ ವಿಸರ್ಜನೆ ಮಾಡಬೇಕಾದ್ರೆ ಗಣಪನ ಜೊತೆಗೆ ನೀರಲ್ಲಿ ಬಿಡಬೇಕು ಅಂತೇಳಿ ಕೇಳಿರೋದುಂಟು. ಹಂಗಾಗಿ ನಾವು ಬಿಳಿ ಬಟ್ಟೆ, ಹೊಸದು ಬಿಳಿ ಬಟ್ಟೆ ತೊಗೊಂಡು ಅದರಲ್ಲಿ ನೈವೇದ್ಯ ಮಾಡಿರೋ ಅಂಥ ಎಲ್ಲ ಪದಾರ್ಥನ ಅದರಲ್ಲಿಟ್ಟು ಕಟ್ಟಿಟ್ಟು ಗಣಪತಿ ವಿಸರ್ಜನೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀವಿ. ಗಣಪತಿ ಮುದ್ದಾಗಿ ಪುಟಾಣಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಿಸರ್ಜನೆ ಮಾಡಬೇಕಲ್ವ ಸಂಜೆ, ಹಾಗಾಗಿ ಮಳೆ ಸಂಜೆ ಬೇರೆ ತುಂಬ ಮಳೆ ಬರ್ತಾಯಿತ್ತು, ಹೋಗೋದಕ್ಕಾಗಿಲ್ಲ ಬೇರೆ ಕಡೆ. ಬಾವಿ ಇದೆ, ಬಾವಿ ಹತ್ರ ಹೋಗಿ ಬಿಡಬೇಕು ಅಂತ ಅಂದ್ಕೊಂಡ್ವಿ, ಅಲ್ಲಿ ಹೋಗೋಕ್ಕಾಗಿಲ್ಲ ಮಳೆ ಬರ್ತಾ ಇರೋದ್ರಿಂದ. ಮನೆ ಹತ್ರನೇ ಒಂದು ಟಬ್ಬಲ್ಲಿ ನೀರು ಹಾಕಿ ಗಣಪತಿ ವಿಸರ್ಜನೆ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಮಕ್ಕಳಿಗೆ ಗಣಪ ಅಂತಂದರೆ ತುಂಬ ಇಷ್ಟ, ಖುಷಿ. ಆ ಗಣಪತಿನ ಕೂರಿಸುವಾಗೂ ಅಷ್ಟೇ ಕಾತರ ಇರುತ್ತೆ ಅವರಿಗೆ. ಅರ್ಜೆಂಟ್ ಅರ್ಜೆಂಟು ಬೇಗ ಕೂರಿಸ್ಬೇಕು ಬೇಗ ಕೂರಿಸ್ಬೇಕು ಅನ್ನೋದು. ಹಾಗೆ ವಿಸರ್ಜನೆ ಮಾಡೋ ಟೈಮಲ್ಲೂ ಅಷ್ಟೇ, ಸಂಜೆಯಿಂದನೂ ಬೇಗ ತೆಗೀನ ಹಾಕನ ನೀರಲ್ಲಿ ಬಿಡಬೇಕು ನೀರಲ್ಲಿ ಬಿಡಬೇಕು ಅನ್ನೋ ಆ ಥರನೇ ಇತ್ತು. ಅಮ್ಮ ಪೂಜೆ ಎಲ್ಲ ಮಾಡಿ ಅದನ್ನು ನೀಟಾಗಿ ಎಲ್ಲನೂ ದೇವ್ರ ಪ್ರಸಾದ ಎಲ್ಲ ಕಟ್ಬಿಟ್ಟು ಗಣಪತಿನ ನಾನು ಇಟ್ಕೊತೀನಿ ನಾನು ಇಟ್ಕೊತೀನಿ ಅಂತ ಹೇಳಿ ಮಕ್ಕಳು ಗಲಾಟೆ ಮಾಡ್ತಾಯಿದ್ರು. ಅಮ್ಮ ನೀಟಾಗಿ ಮಗನ ಕೈಯಲ್ಲಿ ಎತ್ತು ಕೊಡ್ತಾ ಇದ್ದಾರೆ. ನೆಮ್ಮದಿ ಇರಬೇಕು ಪೂಜೆ ಮಾಡುವಾಗ, ನೆಮ್ಮದಿಯಿಂದ ಪೂಜೆ ಮಾಡಿ ಎಲ್ಲ ಮುಗಿದ್ಮೇಲೆ ಮಕ್ಕಳ ಕೈಗೆ ಗಣಪತಿನ ಕೊಟ್ಟು ಮತ್ತೆ ನೀರ ಹತ್ರ ಕರ್ಕೊಂಬಂದು ಟಬ್ಬಲ್ಲಿ ಇಟ್ಟಿದ್ದೀವಲ್ಲ ಅಲ್ಲಿ ಕರ್ಕೊಂಬಂದು ಮತ್ತೆ ಒಂದು ಸತಿ ಪೂಜೆ ಮತ್ತು ಮಂಗಳಾರತಿ ಮಾಡಿ ಮತ್ತೆ ವಿಸರ್ಜನೆ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ವಿ. ಇಲ್ಲಿ ನೋಡಿ ಮಕ್ಕಳಿಗೆ ಎಷ್ಟು ಆತರ ಇದೆ, ನಿಧಾನಕ್ಕೆ ಎತ್ಕೊಬೇಕು ಅಂತ ಅಮ್ಮ ಹೇಳ್ತಾ ಇದ್ದಾರೆ. ನಾನು ಅವ್ನು ಚಿಕ್ಕವನಿದ್ದು ನಾನು ಎತ್ಕೊತೀನಿ ಅಜ್ಜಿ ಅಂತ ಅವನು ಹೇಳ್ತಾ ಇದ್ದಾನೆ, ಇಲ್ಲ ನಾನು ಎತ್ಕೊತೀನಿ ಅಂತಂದು ಇವನು. ಹಾಗಾಗಿ ಇಬ್ಬರೂ ಕೈ ಹಾಕಿ ಎತ್ಕೊಳ್ರಿ, ಒಬ್ಬರು ಮಾತ್ರ ಇಟ್ಕೊಳ್ಳಿ ಅಂತಂದೇಳಿ ಅಮ್ಮ ಹೇಳ್ತಾಯಿದ್ರು. ಹಾಗಾಗಿ ಇಬ್ಬರೂ ಎತ್ಕೊಂಡಿದ್ದಾಯಿತು. ಲಾಸ್ಟಲ್ಲಿ ಇವನು ಇಟ್ಕೊಂಡಿದ್ದು, ನೀಟಾಗಿ ಇಟ್ಕೊಂಬರ್ಬೇಕು ಅಂತೇಳಿ ಹೇಳ್ತಾಯಿದ್ರು. ಜೈ ಗಣೇಶ ಜೈ ಗಣೇಶ ಅಂತೆಲ್ಲ ಹೇಳಿ ಮಕ್ಕಳು ಕೂಗಾಡ್ತಾಯಿದ್ರು. ಮಕ್ಳಿಗೆ ತುಂಬ ಖುಷಿ, ಗಣಪತಿ ಬಪ್ಪ ಮೋರ್ಯ ಅಂತಂದೇಳಿ. ಚಿಕ್ಕವನಂತೂ ತುಂಬ ತರಲೆ, ಅವನಂತೂ ಎಷ್ಟು ಮಾತಾಡ್ತಾನೆ ಅಂತಂದರೆ ಗಣಪತಿ ಅಂತಂದರೆ ಕೂರಿಸುವಾಗೂ ಅಷ್ಟೇ ಜಲ್ದಿ ಕೂರಿಸ್ಬೇಕು ಜಲ್ದಿ ಅಂತ, ಇವಾಗೂ ಅಷ್ಟೇ ಬೇಗ ಬಾ ಅಜ್ಜಿ ಅಂತ ಅಂತಂದೇಳಿ ಕರಿತಾ ಇದ್ದ. ಇಲ್ಲಿ ನೋಡಿ ಟಬ್ಬಲ್ಲಿ ನೀರಿಟ್ಟಿದ್ದೀವಿ, ಮಳೆ ಬರ್ತಾನೆ ಇದೆ, ಆದರೂ ಹೊರಗಡೆ ಹೋಗೋಕ್ಕಾಗಿಲ್ಲ ಅಂತೇಳಿ ಇಲ್ಲೇ ಎಲ್ಲ ಪೂಜೆ ಮಾಡಿ ಗಣಪತಿನ ಇಲ್ಲೇ ವಿಸರ್ಜನೆ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀವಿ.
ಬುಜ್ಜಿ ಗಣೇಶ.
ಜೈ ಜೈ ಗಣೇಶ, ಜೈ ಬುಜ್ಜಿ ಗಣೇಶ ಗಣೇಶ.
ಮಗು ಬುತ್ತಿದಿಲ್ಲ ತಗ.
ಗೊತ್ತಿಲ್ಲ.
ಎತ್ತಾಳಲ್ಲ.
ನಾನು
ಅದೊಂದು ತಗ, ಅದೊಂದು.
ಗೊತ್ತು.
ಅಷ್ಟೇ, ಇನ್ನೇನು?
ಆ ಕಡೆ ಹೋಗೋಣ.
ಹಿಡ್ಕ ಸರಿಗೆ.
ಹಾಂ, ಇದನ್ನ ಮನು ಕೊಡೋದು.
ನಾನು ಮಾಮ ಕೊಡ್ತೀನಿ.
ಅಬ್ಬಾ ಬಿಡಬಾ ಅಂತ.
ಇದು ಹಿಡ್ಕ ಐದಕ್ಕಾರ
ಹ್ಮ್
ಇವನ್ನೆಲ್ಲ ಅದ್ರ ಕಿತ್ತಾಕ್ತಾರ ಹೆಂಗ್?
ಇರ್ಲಿ,
ನಾನು ಆ ಕಡೆ ಹೋಗೋಣ.
ನೀನ್ ಬ ಎತ್ಲಾಗಿದ್ದ ಬಿಡೋದು ಯಾಕಡೆ ನೀನು
ಅಲ್ಲೇ ಇರು ನೀನು. ನೀನು ಹಿಡ್ಕ, ತಟ್ಟೆ ಹಿಡ್ಕ ಬರ್ರಿ ನೀನು.
ಬಿಡು ಬಿಡು ಬಿಡಮ್ಮ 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 ಬಿಡಮ್ಮ.
ಬಿಡ, ಮುಂದೆ ಬಾ. ಹಾಂ, ಗೌತಮ, ಗಣಪತಿನ ತಣ್ಣಗೆ ಮೂರ್ ಸತಿ ಅದ್ದಿ ಒಳಕ್ ಬಿಡ್ಬೇಕಾಯ್ತಾ?
ಗಣೇಶನ್
ಈಗ ಹಿಡ್ಕೊ ಹಿಂಗೆ.
ಹ್ಞೂ, ತಟ್ಟೆ ಮುಡ್ಕೊಂಡಿದ್ದಾಳೆ.
ಇಟ್ಕೊಂಬ ತೆಗಿ, ಎತ್ಕೊಡ ನೀನು. ನಾ ತಟ್ಟೆ ಇಟ್ಕೊಂಬ, ನಾ ಕೈ ಎತ್ಕೊಡು. ಒಬ್ರು ಬಿಡ್ಬೇಕು ತಡಿ ಜೀವನ್.
ಅವನ್ ಬಿಡ್ತಾನೆ ಮಾಮ, ನಿಮ್ಮದು ನೀನ್ ಬಿಡುವಂತೆ.
ಕೊಡಮ್ಮ.
ನಾನು ಅದು ಊಟ
ಮೂರು ಮೂರ್ ಸತಿ ಇಲ್ಲ
ಮೂರ್ ಸತಿನಾ?
ಹ್ಞೂ
ತೋರಿಸ್ತೀನಿ. ಇರ್ಲಿ ಇರ್ಲಿ ಇರ್ಲಿ,
ಮೂರ್ ಸತಿ ಮುಗಿಸ್ಬೇಕಾ?
ಹ್ಞೂ ಹ್ಞೂ
ತಡಿ ತಡಿ ತಡಿ, ಹಂಗಿರ್ಕ ಕಾಲಿಗೆ ಮುಗಿಯಮ್ಮ ಈಗ ಹೂವು ತಡಿ.
ಸರಿ.
ಹ್ಮ್ ಒಳ್ಳೇದ್ ಮಾಡ್ಕೊಂಬರಪ್ಪ ಗಣೇಶ ಎಲ್ಲಾರ್ಗು.
ಒಳ್ಳೇದ್ ಮಾಡ್ಕೊ, ವಿದ್ಯಾ ಬುದ್ಧಿ ಎಲ್ಲ ಬರ್ಲಿ ಅಂತ ಬೇಡಿಕೆ
ಜಯ ಶ್ರೀ ಗಣೇಶ.
ವಿದ್ಯೆ ಬುದ್ಧಿ ಕೊಟ್ಟು ನನ್ನ ಮಗನಿಗೆ ಆರೋಗ್ಯ ಐಶ್ವರ್ಯ ಎಲ್ಲರಿಗೂ ಕೊಟ್ಟು ಎಲ್ಲರೂ ಅಂದ್ಕೊಂಡಿರೋದೆಲ್ಲನೂ ಆಗ್ಲಿ.
ಎಲ್ಲ ಬೇಡಿಕೆ.
ಹ್ಮ್ ಮೂರ್ ಸತಿ ಮುಣಗ್ಸಿ ಎತ್ತಿ ಬಿಡು.
ತಡಿ ಹೇಳ್ತೀನಿ ಹಂಗೆ.
ಅದಷ್ಟು
ಅಡಿಕೆ
ಇಕ್ಕಿದ್ದು ಇದ್ರಾಗೆ ಅದ್ರ ತಲೆ ಇಕ್ಕಿದ್ದು. ಹ್ಞೂ, ಅಷ್ಟೇ.
ಇರ್ಲಿ ಬಿಡು, ಪರವಾಗಿಲ್ಲ, ಏನ್ ಬಿಡಲ್ಲ.
ಅರುಮೆ ಕುಣಿಸು ಫಸ್ಟು.
ಅಗಳ ಗೌತಮ, ಇಲ್ಲಿ ಹಿಂಗೈತಾ?
ಒಂದು ಎರಡು
ಆಗ ಒಂದ್ಸತಿ ಮುಣಸು ಎತ್ತು, ಮುಣಸು ಎತ್ತು, ಆಮೇಲೆ ಬಿಡು ಫುಲ್ಲು.
ಫುಲ್ ಮುಗಿಸ್ಬೇಕು. ಹ್ಞೂ.
ನಾವ್ ಹೇಳ್ತೀವಿ ಬಿಡು ಅಂದ್ರೆ ಬಿಡು.
ಇಲ್ಲ.
ಹಾ ಹಾ, ಮುಣಸು ಮುಣಸು ಮುಣಸು
ಹ್ಮ್.
ಜೈ ಗಣಪತಿ ಬಪ್ಪ.
ಬಪ್ಪ
ಎತ್ತು.
ಗಣಪತಿ ಬಪ್ಪ
ಮೋರಿಯ
ಇನ್ನೊಂದ್ಸತಿ
ಮೋರ್ಯ.
ಮಂಗಳ ಮೂರ್ತಿ.
ಹಾ, ಇವಾಗ ಕೈ ಬಿಟ್ಬಿಡು ಕೈಗೆ.
ಇನ್ನೊಂದ್ಸತಿ ಹಂಗೆ ಬಿಟ್ಬಿಡು, ಬಿಡು ಹಂಗೆ ಬಿಡು.
ಬಿಡು.
ಹಾ ಬಿಡು.
ಗಣಪತಿ ಬಪ್ಪ ಮೋರ್ಯ, ಮಂಗಳಮೂರ್ತಿ ಮೋರ್ಯ.
ಈ ಕಡೆ ಬರ್ಲಿ. ಹ್ಮ್ ಅಷ್ಟೇ. ಇದನ್ನು ಬಿಡುವಂತ ಇದನ್ನ.
ನಾನ್ ಬರ್ತೀನಿ. ನಾನು.
ಹ್ಮ್ ಬಾ.
ಕೈ ಮುಕ್ಕೊಂಡು.
ಫೈನಲಿ ಎಲ್ಲರೂ ಸೇರಿ ಗಣಪತಿನ ವಿಸರ್ಜನೆ ಮಾಡಿದ್ದಾಯಿತು. ಮಕ್ಕಳಿಗಂತೂ ತುಂಬಾ ಖುಷಿಯಾಯಿತು. ಬೆಳಗ್ಗೆಯಿಂದ ಸಂಜೆವರೆಗೂ ಗಣಪತಿ ಹಬ್ಬನ ಚೆನ್ನಾಗಿ ಆಚರಣೆ ಮಾಡಿದ್ದಾರೆ. ನಾವೆಲ್ಲನೂ ಕೂಡ ಚೆನ್ನಾಗಿ ಆಚರಣೆ ಮಾಡಿದ್ದೀವಿ. ಎಲ್ರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗೌರಿ ಗಣೇಶ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ ಎದುರಿಸುವಂಥ ಶಕ್ತಿ ಎಲ್ರಿಗೂ ಕೊಡಲಿ ದೇವರು ಅಂತ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ವಿಡಿಯೋನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you for watching.